ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್. ನೋಡಿ, ಇವಾಗ 1 ಗಂಟೆ ಆಗ್ತಾಯಿದೆ ಫ್ರೆಂಡ್ಸ್. ಇಲ್ಲಿ ಹಾಗೆ ಟೆರೆಸ್ ಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮನೆ ಹತ್ರ ಗಿಡ ಇದೆ ಫ್ರೆಂಡ್ಸ್, ಸಕ್ಕರೆ ಹಣ್ಣಿನ ಗಿಡ. ನೋಡ್ರಿ ಎಷ್ಟು ತಣ್ಣಗಿದೆ ಫ್ರೆಂಡ್ಸ್, ಇಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿ ಲೈವ್ ಮಾಡಿದೆ ಒಂದು ತಾಸು. ಆಮೇಲೆ ಹಾಗೆ ಕುತ್ಕೊಂಡು ನೋಡ್ರಿ, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಫ್ರೆಂಡ್ಸ್, ಅವ್ರ ಜೊತೆ ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ನೋಡ್ರಿ, ಆ ಮಕ್ಳಿಗೂ ತೋರಿಸ್ತೀನಿ ನಾನು ನಿಮಗೆ. ಒಂದು ಹುಡುಗಿ ಐತೆ ಫ್ರೆಂಡ್ಸ್, ಎಷ್ಟು ಮಾತಾಡ್ತಾ ಇದ್ದೆ, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ.
ಮತ್ತೆ
ಹಾಂ ಹಾಂ, ಗೌನ್ जा रहे हो? ಹಾಂ, ನೋಡ್ರಿ, ಇಲ್ಲಿ ಹುಡುಗರು ಸಕ್ಕರೆ ಹಣ್ಣು ಹರಿಯಕ್ಕೆ ಬಂದಿದ್ದಾರೆ. ಏ ಹಾಯ್ ಅನ್ರಿ. ಆ ಹುಡುಗಿ ಇಲ್ಲಿ ಇಲ್ಲಿ ಬಾ. ಆಕಿನ ಹೆಸರೇನ? ಏನು ಆಕಿನ ಹೆಸರು? ತುಳಸಿ. ವಾವ್, ಎಷ್ಟು ಚಂದ ಐತಲ್ಲ ಹೆಸರು. ಇಲ್ಲಿ ಬಾ ತುಳಸಿ, ಬಾರೇ. ಅಯ್ಯ ಬಾ.
ಆಂಟಿ.
ನೋಡ್ರಿ, ಇಷ್ಟೊತ್ತು ಎಷ್ಟು ಮಾತಾಡ್ತಾ ಇದ್ಲು, ಇವಾಗ ನೋಡಿದ್ರೆ ಬರಕ ನಾಚ್ಕೊಂತ ಇದ್ದಾಳೆ. ಏ ಬಾ ತುಳಸಿ, ಇಲ್ಲಿ ಬಾ. ಅಯ್ಯಯ್ಯ ತುಳಸಿ ಬಾ, ವಿಡಿಯೋ ಮಾಡಮ್ಮ. ನಾನೇ ಬರ್ತೀನಿ ತಡಿ ನಿನ್ನ ಹತ್ರ.
ಪಾಪು ಕೊಡ್ತೀನಿ, ಆ ಪಾಪು ತಿಂತು.
ಒಲ್ಲ, ಏ ವಿಡಿಯೋ ಮಾಡಕತ್ತೀನಿ. ಇಷ್ಟೊತ್ತು ಮಾತಾಡಿದಾಳ, ವಿಡಿಯೋ ತೆಗಿತೀನಿ ಅಂದ್ರೆ ಆಮೇಲೆ ಮಾಡೋಣ ವಿಡಿಯೋ. ಇಷ್ಟೊತ್ತು ಎಷ್ಟು ಚಂದ ಮಾತಾಡಿದಲ್ಲ, ಇವಾಗ ವಿಡಿಯೋ ತೆಗಿತೀನಲ್ಲ, ನಾನೇ ಬರ್ತೀನಿ ಅಂದ್ರೆ ಒಳ್ಳೆ ಅಂತ ಅಳಕತ್ತಾಳ. ಇಲ್ಲಿ ನೋಡ್ರಾಗ ಈ ಹುಡುಗ ನೋಡ್ರಿ, ಇವಾಗ ನಮ್ಗೆ ರೂಢಿ ಆಗೈತಿ ಈ ಹುಡುಗ. ಏನ್ ಮೇಲೆ ಹಾಕಿ ಎಲ್ಲ. ಹಾಯ್ ಅನ್ನ ಗಗನ್, ಹಾಯ್. ಅಯ್ಯ ನನ್ನ ದುಪ್ಪಟ್ಟ ತಡಿ. ಹಾಯ್ ಫ್ರೆಂಡ್ಸ್ ಅನ್ ಹೇಳಿ ಹೇಳಿ ಜಲ್ದಿ.
ಸಕ್ಕರೆ ಅಂತ
ಹಾಯ್ ಫ್ರೆಂಡ್ಸ್ ಅನ್.
ಇದು.
ಏಯ್ಯ ತೆಗಿ ತೆಗಿ. ಇವ್ರು ಈತ ಯಾರು ತಮ್ಮ? ನಿಮ್ಮ ತಮ್ಮ ಅಲ್ಲಲ್ಲ.
ಇಲ್ಲ.
ಗಗನ್ ಹಾಯ್ ಅನ್ನ ಜಲ್ದಿ ಹೇಳಪ್ಪ.
ನಿಂತ್ಕ ಹರ್ಕೊಡ್ತೀನಿ.
ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನ ಫಸ್ಟ್ ಹೇಳು ಜಲ್ದಿ. ನೋಡಿ ಈತ ಹೆಂಗಂತಾನ, ನೀನು ಹೆಂಗೆ ಮಾಡಕತ್ತಿದ್ದಲ್ಲವ ನೋಡು. ಹಾಯ್ ಫ್ರೆಂಡ್ಸ್ ಎಷ್ಟು ಚಂದ ಅಂತ ನೋಡಗ ವಿಡಿಯೋನಾಗ. ನೀನು ಹೇಳ್ತೀಯಾ? ಬಾ ಬಾ. ಸರಿ ಗಗನ್, ಇಲ್ಲ ತಗ.
Hi fi hi fi
Hi fi hi fi Gagana.
I fi friend ಅನ್ಬೇಕು.
ಇವರು ನಮ್ಮ ಮನೆ ಪಕ್ಕಕ್ಕೆ ಅಂಗನವಾಡಿ ಐತಲ್ರಿ, daily ಬರ್ತಿರ್ತಾರೆ, ಮಾತಾಡ್ತಿರ್ತಾರೆ.
Hi fi hi fi
ಅದಕ್ಕೆ ಕ್ಲೋಸ್ ಆಗಿದ್ದಾರೆ ಅವ್ರು, ಅದಕ್ಕೆ ಫ್ರೀಯಾಗಿ ಮಾತಾಡ್ತಾ ಇದ್ದಾನೆ. ಆ ಹುಡುಗಿ ಸ್ವಲ್ಪ ಹೊಸ್ದಾಗಿ ಕಾಣಿಸ್ತಾ ಇದೆ, ಅದಕ್ಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ಆಡ್ತಾ ಇದ್ದಾಳೆ. ಬಾ ಇಲ್ಲಿ. ಹಾಂ, ನೋಡ್ರ,
aunty देख मेरे कितना अच्छा आप बनाना करेंगे चर्रा
ಇನ್ನು ನಮ್ಮ ಹುಡುಗರು ಸ್ಕೂಲಿಂದ ಬಂದಿಲ್ಲ ಫ್ರೆಂಡ್ಸ್. ಇವರು ನಮ್ಮ ಪಕ್ಕದ ಮನೆ, ಇಲ್ಲೇ ನಮ್ಮ ಮನೇಲಿ ಇರ್ತಾರೆ ಫ್ರೆಂಡ್ಸ್.
तेजु
ನಮ್ಮ ಸಿಸ್ಟರ್ ಮಗಳು ಇವರು. ಬರೀ ಮಕ್ಕಳೇನೆ ಇರ್ತಾರೆ ನನ್ನ ಹತ್ರ ಜಾಸ್ತಿ. ನೋಡ್ರಿ, ಆಗ ಅಲ್ಲೊಂದು ಅಲ್ಲೊಂದು ಇಲ್ಲೊಂದೆಲ್ಲ ಇದ್ದಾರೆ. ನಮ್ಮ ಮನೆ ಪಕ್ಕಕ್ಕೆ ಅಂಗನವಾಡಿ ಇದೆ. ವೆರೈಟಿ ವೆರೈಟಿ ಬೇರೆ ಬೇರೆ ಹುಡುಗರು ಬರ್ತಿರ್ತಾರೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿರ್ತಾರೆ. ಅವ್ರ ಜೊತೆ ವಿಡಿಯೋನು ಮಾಡ್ತಿರ್ತೀನಿ ಹಂಗೆ.
तेजु ಬಾ
ಮಕ್ಕಳಂದ್ರೆ ಫುಲ್ ಇಷ್ಟ ಫ್ರೆಂಡ್ಸ್ ನನಗಂತೂ, ಚಿಕ್ಕ ಮಕ್ಕಳಂದರೆ.
ಬಾ.
ಇನ್ನು ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್.
ಎಲ್ಲಿ
ಏ ಅಮ್ಮಿ ಇಳಿ ಕೆಳಗ, ಬೀಳ್ತಾಳೆ ನೋಡಕ್ಕೆ, ಹಂಗೆಲ್ಲ ಹತ್ತಕ್ಕೆ ಕೊಡಬೇಡ, ಇಳಿಸಕ್ಕಿ. ಓಯ್, ಹಂಗೆ ಹಲ್ಲ ಹತ್ತಿದ್ರೆ ವೀಡಿಯೋ ತೆಗಿತೀನಿ ನೋಡಿ ನಿನಗೆ ಮತ್ತೆ. ನಡಿ ಆ ಕಡೆ, ಆ ಕಡೆ ನಡಿ, ಅಂಗನವಾಡಿ ಕಡೆ ನಡಿ, ನಡಿ ನಡಿ, ಜಲ್ದಿ ನಡಿ. ತೆಗಿಲ್ಲ ವೀಡಿಯೋ, ನಡಿ ಜಲ್ದಿ. ಇಲ್ಲಿ ಹತ್ತಾಕತ್ತಾಳ ಫ್ರೆಂಡ್ಸ್, ಮತ್ತೆ ಬಿದ್ದರೆ ಹಿಂಗೆ. ಅದಕ್ಕೆ ನಮ್ಮ ಮಕ್ಕಳು ಇನ್ನೂ ಒಂದು ಅರ್ಧ ತಾಸಲ್ಲಿ ಬರ್ತಾರೆ ಫ್ರೆಂಡ್ಸ್, ಇನ್ನು ಸ್ಕೂಲಿಗೆ ಹೋಗಿ. ಏನು ತೇಜು ಸ್ಕೂಲಿಗೆ ಹೋಗಿಲ್ಲ? ಆ ಬಾ
ಕಡೆ.
ಬಾ ತೇಜು. ನೋಡಿ ಫ್ರೆಂಡ್ಸ್, ಕ್ಲೈಮೇಟ್ ಬೇರೆ ಚೇಂಜ್ ಆಗಿಬಿಟ್ಟಿದೆ. ಇಷ್ಟೊತ್ತು ತಣ್ಣ ಗಾಳಿ ಬಿಡ್ತಾ ಇದೆ ಅಂತ ಕುತ್ಕೊಂಡಿದ್ದೆ, ಬಟ್ ಇವಾಗ ನೋಡ್ರಿ ಇಲ್ಲಿ ಇವತ್ತು ನೀರು ಬಂದಿತ್ತು ಫ್ರೆಂಡ್ಸ್. ನಮ್ಮೂರಲ್ಲಿ ವಾರಕ್ಕೊಮ್ಮೆ ನೀರು ಬರುತ್ತಲ್ಲ, ನೀರು ತುಂಬಿದೆ. ನೀರು ತುಂಬಿ ಬಟ್ಟೆ ಎಲ್ಲ ಒಗೆದು ಹಾಕಿದ್ದೀನಿ ಬೆಳಗ್ಗೆ. ಹಾಸಿಗೆನೂ ಇವತ್ತಿನ ಒಗೆದು ಹಾಕಿದ್ದೀವಿ <laughs> ನಾವು, ಅವಾಗವಾಗ ಒಗಿತಾನೆ ಇರ್ತೀವಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ ಬಟ್ಟೆ ಎಲ್ಲ ಒಣಗಿಬಿಟ್ಟಿದೆ, ತಕ್ಕಂದ್ಬಿಡಮ್ಮ, ಇಲ್ಲ ಅಂದರೆ ಗಾಳಿ ಇದ್ದಿದ್ದು ಮಳೆ ಯಾವಾಗ ಬರ್ತೈತಿ ಗೊತ್ತೇ ಆಗಲ್ಲ. ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಇದೆಲ್ಲ ತೆಗೆದು ಹಾಕ್ತಾ ಇದ್ದೀನಿ ಬಟ್ಟೆಗಳು. ನೋಡ್ರಿ, ನಿನ್ನೆ ಉಟ್ಕೊಂಡಿದ್ರಲ್ಲ ಯೂನಿಫಾರ್ಮ್ ಎಲ್ಲ ಒಗೆದು ಹಾಕ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಹಸಿ ಆದರೆ ಆಯ್ತದು, ಜಲ್ದಿ ಒಣಗಿ, ಬಿಸಿಲಿಗೆ ಒಣಗಿದ್ರೇ ಬೇಸೆ ಫ್ರೆಂಡ್ಸ್. ನೆರಳಿಗೆ ಒಣಗಿದ್ರೆ ಅದು ಒಂಥರ ವಾಸನೆ ಬಂದ್ಬಿಡ್ತೈತೆ ಬಟ್ಟೆ ಅಲ್ವಾ. ಇವಾಗ ಒಣಗಿದೆ, ತಕ್ಕಂಡು ಹೋಗ್ಬಿಟ್ರೆ ಏನು ಟೆನ್ಷನ್ ಇರಲ್ಲ. ನೋಡಿ ಗಾಳಿ ಎಷ್ಟು ಮಸ್ತಾಗಿ ಬಿಡ್ತಾ ಇದೆ, ಬರ್ತಾ ಇದೆ. ಕೆಲವೊಮ್ಮೆ ಕನ್ನಡ ಮಾತಾಡುವಾಗ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಆದರೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಬರಲ್ಲ ಅಂತಲೇ ಇಲ್ಲ, ಬರುತ್ತೆ. ಕೆಲವೊಮ್ಮೆ ಆಗ್ಬಿಡುತ್ತೆ ಹಿಂಗೆ. ಇದು ಗಂಟು ಹಾಕಿದ್ದೆ ನೋಡ್ರಿ, ಬಟ್ಟೆಯಲ್ಲಿ ಹಾರಿ ಬಿಟ್ಬಿಡೋದಿತ್ತಂತ ಹೇಳ್ಬಿಟ್ಟು ಗಂಟು ಬಿಚ್ಚಬೇಕು.
ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಬಾಯಿ ನಗಿಸ್ತಾ ಇದ್ದೀನಿ. ಇದೇನೋ ಗಂಟು ಹಾಕ್ಬಿಟ್ಟಿದ್ದೀನಿ. ಫೋನ್ ಇಟ್ಟು ಫಸ್ಟ್ ಬೇಕಿದ್ದೆಲ್ಲ ಈ ಬಟ್ಟೆಗಳು, ಬುರ್ಕ ಎಲ್ಲ ತೊಳೆದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೀರು ಬಂದಿದ್ದ ದಿನ ಜಾಸ್ತಿ ಬಟ್ಟೆ ಇರ್ತಾವೆ ನಮ್ಮ. ಒಗ್ದಿದ್ದೆ ಮತ್ತೆ ತೊಗೊಂಡು ಎಲ್ಲಾದರೂ ಸ್ವಲ್ಪ ಕೆಳಗೆ ಬಿತ್ತಪ್ಪ ಅಂದ್ಕೊಳ್ಳಿ, ತೊಗೊಂಡು ಹೋಗುವಾಗ ಮತ್ತೆ ಅದು ಮತ್ತೆ ಒಗೆದು ಹಾಕ್ಬಿಡ್ತೀನಿ ನಾನು. ಏನೋ ಒಂಥರ ಅದು ಒಗಿಲೇಬೇಕನ್ಸುತ್ತೆ. ಶಾರ್ಟ್ ವಿಡಿಯೋನು ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪ ವ್ಲಾಗನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಮಕ್ಕಳು ಬರ್ತಾರೆ, ಇನ್ನು ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಸಾರು ಏನು ಮಾಡಬೇಕನ್ನ ನೋಡಿ. ಬಟ್ಟೆ ಎಲ್ಲ ತೆಗಿಯೋದಾಯಿತು ಫ್ರೆಂಡ್ಸ್. ನೋಡಿ ಎಷ್ಟಕ್ಕೊಂದಿತ್ತು ಬಟ್ಟೆ ಇವತ್ತು. ನಿನ್ನೆ ಒಂದಿನ ಒಗ್ದಿಲ್ಲ ಫ್ರೆಂಡ್ಸ್, ಯಾಕಂದರೆ ನಿನ್ನೆ ಮಳೆ ಇತ್ತು, ಒಗೆಯೋಕ್ಕೆ ಏನು ಅಡ್ಜಸ್ಟ್ ಆಗಿಲ್ಲ, ಅದಕ್ಕೋಸ್ಕರ ಇವತ್ತು ಒಗ್ದಿದ್ದೀನಿ. ಇನ್ನು ಹಾಸಿಗೆ ತೆಗಿಬೇಕು. ಗಾಳಿ ನೋಡ್ರಿ ಯಾವ ಪರಿ ಬಿಟ್ಟಿದೆ, ಕೂದಲೆಲ್ಲ ಹಾರ್ತಾ ಇದೆ. ಓಕೆ, ಎಲ್ಲ ತೆಗ್ದಿದ ನಂತರ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ಹಾಸಿಗೆನೂ ಎಲ್ಲ ತೆಗೆದ್ಬಿಟ್ಟೆ. ಇವಾಗ ನೋಡಿ ಎಷ್ಟಕ್ಕೊಂದು ಕಾಣಿಸ್ತಾ ಇದೆ ಅಲ್ಲ ಬಟ್ಟೆ ಎಲ್ಲ ಒಣಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಎಲ್ಲ ಮಡಚೋದು ಎಲ್ಲ ಐತೆ ಇನ್ನು ಕೆಲಸ. ಇವಾಗ ಸದ್ಯಕ್ಕಂತೂ ಮಡ್ಚಂಗಿಲ್ಲ, ನಾಳೆ ಮಡಚ್ತೀನಪ್ಪ. ಇನ್ನು ಕೆಲಸ ಇದಾವೆ ಫ್ರೆಂಡ್ಸು. ಇವಾಗ ಮಕ್ಕಳು ಸ್ಕೂಲಿಂದ ಬರ್ತಾರೆ. ನಡೀರಿ ಇವಾಗ ಕೆಳಗಡೆ ಹೋಗೋಣ. ನೋಡ್ರಿ ಇವಾಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟ್ ಇಲ್ಲಿ ನೋಡ್ರಿ ನಾನು ಹಾಗಲಕಾಯಿ ಪಕೋಡ ಮಾಡ್ತಾ ಇದ್ದೀನಿ. ನೋಡಿರಿ ಪಕೋಡ ಕೂಡ ರೆಡಿ ಆಯಿತು ಫ್ರೆಂಡ್ಸು. ಹಾಗಲಕಾಯಿ ಪಲ್ಯ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಮಾಡಿದರೆ ಫುಲ್ ಕಹಿ ಆಗಿಬಿಡುತ್ತೆ ಫ್ರೆಂಡ್ಸು, ತಿನ್ನೋಕ್ಕೆ ಆಗಲ್ಲ. ಈ ಥರ ಪಕೋಡ ಆದರೆ ಮಾಡಿದರೆ ಸ್ವಲ್ಪ ಕಹಿನೇ ಇರಲ್ಲ, ಟೇಸ್ಟ್ ಅಂತೂ ಫುಲ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದಲ್ಲ ಕಹಿ ಪದಾರ್ಥ ಇದು. ಹಾಗಲಕಾಯಿ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಆಗಾಗ ತಿಂತಾನೆ ಇರಬೇಕು. ಮತ್ತು ಶುಗರ್ ಇದ್ದವ್ರಿಗೂ ಹಾಗಲಕಾಯಿ ಜಾಸ್ತಿ ಯೂಸ್ ಮಾಡ್ಬೇಕು, ತಿನ್ಬೇಕು ಅವ್ರೂ. ಮತ್ತು ನೋಡಿರಿ ಫ್ರೆಂಡ್ಸ್, ಅಡುಗೆ ಅಂತೂ ರೆಡಿ ಆಯಿತು. ಹಾಗಲಕಾಯಿ ಪಕೋಡ ಮತ್ತು ವೈಟ್ ರೈಸ್ ಮಾಡಿದ್ದೀನಿ, ಮತ್ತು ಎಲೆಕೋಸು ಮಾಡಿದ್ದೀನಿ ನೋಡಿರಿ, ಎಲೆಕೋಸು ಪಲ್ಯ.
ಮತ್ತು ಫ್ರೆಂಡ್ಸು, ರಸಮ್ ಕೂಡ ಮಾಡಿದ್ದೀನಿ ನೋಡಿರಿ. ಚಪಾತಿ ಒಂದೇ ಮಾಡಿಲ್ಲ ಫ್ರೆಂಡ್ಸು, ರಾತ್ರಿ ಊಟಕ್ಕೆ ಚಪಾತಿ ಮಾಡ್ತೀನಿ. ಇವಾಗ ನೋಡಿರಿ, ರಸಮು ರೆಡಿ ಆಗ್ಬಿಟ್ಟೈತೆ. ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸು. ರಸಮ್ ಅಂತೂ ತುಂಬ ಘಮ ಘಮ, ತುಂಬ ಚೆನ್ನಾಗಿ ಒಳ್ಳೆ ಘಮ ಬರ್ತಾಯಿತ್ತು ಫ್ರೆಂಡ್ಸು. ಮತ್ತು ನೋಡಿರಿ, ರಸಮ್ ಅಂತೂ ರೆಡಿ ಆಗಿಬಿಟ್ಟೈತೆ. ಅಡುಗೆ ಅಂತೂ ಪೂರ್ತಿ ಕಂಪ್ಲೀಟ್ ಅಡುಗೆ ಮಾಡೋದಾಯ್ತು. ಇವಾಗ ನಮ್ಮ ಹಸ್ಬೆಂಡ್ ಬರ್ತಾರೆ ಊಟಕ್ಕೆ, ಊಟ ತೆಗಿಬೇಕು. ಮತ್ತು ಇಲ್ಲಿ ನೋಡಿರಿ, ನಮ್ಮ ಪಕ್ಕದ ಮನೆಯವರು ಮೆಹಂದಿ ಹಚ್ಚಿರಿ ಅಂತ ಹೇಳ್ತಾಯಿದ್ರು. ಆ ಹುಡುಗಿಗೆ ಮೆಹಂದಿ ಹಚ್ಚಿದೆ ಫ್ರೆಂಡ್ಸ್. ನನಗೂ ಅಷ್ಟೊಂದು ಡಿಸೈನ್ ಬರಲ್ಲ, ಆದಷ್ಟು ಹಚ್ತೀನಿ. ಮತ್ತು ರಾತ್ರಿ ನೋಡಿರಿ, ಇವಾಗ ರಾತ್ರಿ 8 ಗಂಟೆಗೆ, 8:30 ಆಯಿತು ಫ್ರೆಂಡ್ಸ್. ಆವಾಗ ಮತ್ತೆ ನಾವು ಇಲ್ಲಿ ಹೊರಗಡೆ ಕಿರಾಣಿ ಶಾಪಿಗೆ ಬಂದಿದ್ದೀವಿ. ಯಾಕಂದರೆ ನಾಳೆ ಮೊಹರಮ್ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮೊಹರಮ್ ಹಬ್ಬದ್ದು ಎಲ್ಲ ಕಿರಾಣಿ ಎಲ್ಲ ತೊಗೋಬೇಕಲ್ಲ ಫ್ರೆಂಡ್ಸ್, ಏನೆಲ್ಲ ಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ತೊಗೊಳಕ್ಕೆ ಬಂದಿದ್ವಿ ಫ್ರೆಂಡ್ಸ್. ಇದೇ ಶಾಪಿಗೆ ನೋಡಿರಿ ನಾವು ಯಾವಾಗಲೂ, ಇದೇ ಕಿರಾಣಿ ಶಾಪಿಗೆ ನಾವು ಬರೋದು ಯಾವಾಗಲೂ. ನೋಡಿರಿ, ಸಕ್ಕರೆ ಎಲ್ಲ ನಾಳೆ ಶರ್ಬತ್ತು ಮಾಡ್ತೀವಿ ಫ್ರೆಂಡ್ಸ್, ತುಂಬಾ ಸ್ಪೆಷಲ್ ಆದ ಶರ್ಬತ್ತು ಮಾಡ್ತೀವಿ. ಅದಕ್ಕೋಸ್ಕರ ಮತ್ತು ಸಕ್ಕರೆ, ಹಿಟ್ಟು ಏನೆಲ್ಲ ಬೇಕು ನಮಗೆ ಮೊಹರಮ್ಗೆ, ಸ್ವಲ್ಪ ಮನೆಗೆ ಅವೆಲ್ಲ ಸಬ್ಬು ಗಿಬ್ಬು ಏನೆಲ್ಲ ಬೇಕು ಅವೆಲ್ಲ ತೊಗೊಂಡಿದ್ವಿ ಫ್ರೆಂಡ್ಸ್. ನೋಡಿರಿ, ಕೊಬ್ಬರಿ ತೊಗೊತಾ ಇದ್ದೀವಿ. ನೋಡಿರಿ, ತೊಗೊಳೋದಾಯ್ತು. ಇವಾಗ ಹೋಗ್ತಾ ಇದ್ದೀವಿ ನೋಡಿರಿ. ಏನೆಲ್ಲ ತೊಗೊಂಡಿವಿ ಅಂತ ಹೇಳಿ ಮನೆಗೆ ಹೋಗಿಂದ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಬನ್ನಿ. ಮತ್ತು ಇಲ್ಲಿ ನಾವು ಫ್ರೂಟ್ಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೂಟ್ಸಲ್ಲಿ ಆ್ಯಪಲ್ ಬೇಕಾಗಿತ್ತು ನಮಗೆ, ಆ್ಯಪಲು ಸಿಕ್ಕಿಲ್ಲ ಫ್ರೆಂಡ್ಸ್. ಬರೀ ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸು ಮತ್ತು ಮ್ಯಾಂಗೋ, ಆರೆಂಜ್ ಇವೇ ಇದ್ದು, ಅದಕ್ಕೋಸ್ಕರ ತೊಗೊಂಡಿಲ್ಲ, ನಾಳೆ ತೊಗೊತೀವಿ. ಮತ್ತು ಇಲ್ಲಿ ನೋಡಿರಿ, ಮೊಹರಮ್ ಸ್ಟಾರ್ಟ್ ಇದೆ ಅಲ್ಲ, ಇಲ್ಲೆಲ್ಲ ಇದೇ ಸೈಡಲ್ಲಿ ನೋಡಿರಿ, ನಮ್ಮ ಸಿಂಧನೂರಲ್ಲಿ ದೇವ್ರು ಕುಂದರ್ಸೋದಂದರೆ ಇದೇ ಸೈಡಲ್ಲಿ ಕುಂದರ್ಸೋದು.